ವಾರದ ಕೊನೆಯ ದಿನವಾದ ಶನಿವಾರ ನಾವು ಶನಿದೇವರ ಆರಾಧನೆಗಾಗಿ ಅಂತ ಮೀಸಲಾಗಿಟ್ಟರೆ ತುಂಬಾ ಒಳ್ಳೆಯದು. ನಮ್ಮ ಜೀವನದಲ್ಲಿ ನಾವು ಮಾಡಿರೋ ಎಷ್ಟೊಂದು ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂಥ ಪಾಪಕರ್ಮಗಳು ತೊಳಿತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಪ್ರತಿ ಶನಿವಾರ ನಾವು ಶನಿದೇವರ ಆರಾಧನೆ ಮಾಡೋದು ತುಂಬ ಒಳ್ಳೆಯದಾಗತ್ತೆ. ಅದರಲ್ಲೂ ಈ ಒಂದು ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಶನಿವಾರದಲ್ಲಿ ನಾವು ಶನಿದೇವರ ಆರಾಧನೆ ಮಾಡೋದ್ರಿಂದ ನಮಗೆ ಶನಿ ದೋಷ ಏನಾದರೂ ಇದ್ದರೆ ಅದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಹಾಗೆ ಕುಟುಂಬ ಕಲಹಗಳು ಕಮ್ಮಿ ಆಗುತ್ತೆ. ಹಾಗೆ ಅವಮಾನ, ಒಂದು ಎಲ್ಲರ ಮುಂದೆ ಒಂದು ನಮ್ಮ ಮರ್ಯಾದೆ ಹೋಗುವಂಥದ್ದು, ಯಾವುದೋ ಕೆಲಸಕ್ಕೆ ಸುಮ್ಮನೆ ಅಪವಾದ ಬಂದಿರುವಂಥದ್ದು ಎಲ್ಲವನ್ನು ಈ ಶನಿದೇವರು ಕಳೆದು ನಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ನಾವು ಯಾವ ರೀತಿ ಶನಿದೇವರ ಆರಾಧನೆಯನ್ನು ಮಾಡಬೇಕು? ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡಬೇಕಾ ಅಥವಾ ಮನೆಯಲ್ಲೇ ಮಾಡಬೇಕಾ, ಹೇಗೆ ಇದರ ಆಚರಣೆ ಎಲ್ಲ ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈಗ ನಾಳೆ ಶನಿದೇವರ ಆರಾಧನೆನ ಹೇಗೆ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಇದು ಈಗ ಕಾರ್ತಿಕ ಮಾಸ ನಡೀತಾ ಇರುವಂಥದ್ದು. ಇದರಲ್ಲಿ ಬಂದಿರುವಂಥ ಶನಿವಾರ ತುಂಬಾ ಶ್ರೇಷ್ಠವಾಗಿರುತ್ತೆ. ಸಾಮಾನ್ಯವಾಗಿ ಪ್ರತಿ ವಾರ ಬರುವಂಥ ಶನಿವಾರಕ್ಕೆ ಅದರದ್ದೇ ಆದ ಪ್ರಾಮುಖ್ಯತೆ ಇರುತ್ತೆ. ವಾರದ ಕೊನೆಯಲ್ಲಿ ಬರೋ ದಿನವಾದರೂ ಕೂಡ ಇಡೀ ವಾರದ ಒಂದು ಶಕ್ತಿಯನ್ನು ಅದು ತಗೊಳುತ್ತೆ ಅಂತ ಹೇಳ್ಬೋದು. ಹಾಗೆ ಅದು ಶನಿದೇವರ ವಾರ ಕೂಡ ಆಗಿರುತ್ತೆ, ಹೌದಲ್ವಾ? ಹಾಗಾಗಿ ನಾಳೆ ಶನಿ ದೋಷ ಇರುವಂಥವ್ರು, ಶನಿ ದೋಷ ಹೇಗೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿ ನೀವು ಜಾತಕ ಯಾರಿಗಾದರೂ ಪೌರೋಹಿತರಿಗೆ ಅಥವಾ ಜಾತಕ ನೋಡುವಂಥವ್ರಿಗೆ ತೋರಿಸಿದಾಗ ಅವರು ನಿಮ್ಮ ಜಾತಕದಲ್ಲಿ ಶನಿ ದೋಷ ಇದೆ ಅಂತ ಹೇಳ್ತಾರೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪರಿಹಾರಗಳನ್ನು ಕೂಡ ಹೇಳಿರ್ತಾರೆ. ಆದರೆ ನೀವು ಈ ಒಂದು ನಾನು ಈಗ ಹೇಳೋ ಒಂದು ಪರಿಹಾರ ತುಂಬ ಸುಲಭವಾಗಿ ಮಾಡ್ಕೋಬೋದು, ಹಾಗೆ ತುಂಬ ಎಫೆಕ್ಟಿವ್ ಕೂಡ ಇರುತ್ತೆ. ಖಂಡಿತ ಇದನ್ನು ಪ್ರಯತ್ನ ಮಾಡಿ ನೋಡಿ. ಹಾಗೆ ನಿಮಗೆ ಅಕಸ್ಮಾತ್ ನೀವು ಜಾತಕ ಎಲ್ಲೂ ತೋರಿಸಿಲ್ಲ, ಆದರೆ ನಮಗೆ ತಿಳ್ಕೊಬೇಕು ಹೇಗೆ ಶನಿ ದೋಷ ಇದೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಒಂಥರ ಕೆಲಸ ಮಾಡುವಂಥ ಜಾಗಗಳಲ್ಲಿ ತುಂಬಾ ಅವಮಾನ ಆಗ್ತಾ ಇರುತ್ತೆ, ಒಂದು ಮರ್ಯಾದೆ ಹೋಗುವಂಥ ಕೆಲಸ ಆಗ್ತಿರುತ್ತೆ. ಅಂದರೆ ಅದರಲ್ಲಿ ನಿಮ್ಮ ತಪ್ಪು ಏನೂ ಇರೋದಿಲ್ಲ, ಆದರೂ ನಿಮ್ಮ ಮೇಲೆ ಒಂದು ಅಪವಾದ ಬರ್ತಾ ಇರುತ್ತೆ. ನಿಮ್ಮ ಕೆಲಸಗಳಲ್ಲಿ ನಿಮಗೆ ನಿಮ್ಮ ಕೆಲಸ ಮಾಡೋ ಸಹೋದ್ಯೋಗಿಗಳಿಂದ ಅವಮಾನಗಳನ್ನು ಆಗ್ತಾ ಇರುತ್ತೆ. ಹಾಗೆ ಮುಖ್ಯವಾಗಿ ಕುಟುಂಬಗಳಲ್ಲಿ ಕಲಹ ಆಗ್ತಾ ಇರುತ್ತೆ. ವಿಶೇಷವಾಗಿ ಗಂಡ ಹೆಂಡತಿ ಮಧ್ಯ ತುಂಬ ಕಲಹಗಳಾಗ್ತಾ ಇರುತ್ತೆ. ಕಾರಣ ಏನೂ ಇರೋದಿಲ್ಲ, ಸಣ್ಣ ಪುಟ್ಟ ಕಾರಣಕ್ಕೆ ದೊಡ್ಡ ಒಂದು ಜಗಳಗಳಾಗ್ತಾ ಇರುತ್ತೆ. ಹಾಗೆ ನೀವು ಎಷ್ಟು ದುಡಿದ್ರೂ ಕೂಡ ಹಣಕಾಸು ಕೈಯಲ್ಲಿ ನಿಲ್ತಾ ಇರಲ್ಲ, ಅನಾವಶ್ಯಕವಾಗಿ ಖರ್ಚಾಗ್ತಿರುತ್ತೆ. ನೀವು ಒಂದು ಕಡೆ ಹೋಗಿರ್ತೀರ, ಅಲ್ಲಿ ಏನೂ ಖರ್ಚು ಮಾಡಬಾರ್ದು ಅಂತ ಅಂದ್ಕೊಂಡ್ರು ಕೂಡ ನಿಮ್ಮ ಕೈಯಿಂದ ಗೊತ್ತಿಲ್ಲದೆ ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ಈ ಒಂದು ಇದೆಲ್ಲ ಇದೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಿಮ್ಮ ಜಾತಕದಲ್ಲಿ ಶನಿ ದೋಷ ಇದ್ದೇ ಇರುತ್ತೆ ಅಂತ. ಹಾಗೆ ದೋಷ ಇಲ್ಲದೇ ಇರೋರು ಕೂಡ ನಾಳೆ ಈ ಒಂದು ಪೂಜೆಯನ್ನು ಮಾಡಬಹುದಾಗಿದೆ. ಹಾಗಾದರೆ ಈಗ ಯಾವ ರೀತಿ ನಾಳೆ ಶನಿದೇವರ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ನೀವು ನಾಳೆ ಮನೆಯಲ್ಲಿ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಶನಿದೇವರ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ.
ಹಾಗೆ ನೀವು ಶನಿವಾರ ಬೆಳಗ್ಗೆನೇ ಪೂಜೆ ಮಾಡಬೇಕಂತ ಏನಿಲ್ಲ, ಶನಿವಾರ ಸೂರ್ಯಾಸ್ತದ ನಂತರ ಅಥವಾ ಸೂರ್ಯಾಸ್ತ ಆಗೋ ಸಮಯದಲ್ಲಿ ನೀವು ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ನೀವು ಮೊದಲಿಗೆ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸಿರ್ಬೇಕಾಗತ್ತೆ. ಇದೊಂದು ನಾನು ಸಾಮಾನ್ಯವಾಗಿ ಎಲ್ಲ ವೀಡಿಯೋಗಳಲ್ಲೂ ನಿಮಗೆ ತಿಳಿಸ್ತಾ ಇರ್ತೀನಿ. ಯಾವುದೇ ಹಬ್ಬ ಹರಿದಿನ, ಬೇರೆ ಹೋಮ ಹವನ, ಎಲ್ಲೇ ಏನೇ ಪೂಜೆಯ ಕಾರ್ಯಕ್ರಮಗಳು ಇಟ್ಕೊಂಡ್ರೂ ಕೂಡ ಮುಖ್ಯವಾಗಿ ಮನೆ ದೇವರ ಪೂಜೆಯನ್ನು ತಪ್ಪದೇ ಮಾಡಲೇಬೇಕು. ಹಾಗೆ ಪ್ರತಿನಿತ್ಯ ಏನು ನಿಮ್ಮ ಕುಲದೇವರು, ನಿಮ್ಮ ಕುಟುಂಬದ ದೇವರಂತ ಏನಿರುತ್ತೆ ಅದಕ್ಕೆಲ್ಲ ದಿನನಿತ್ಯದ ಪೂಜೆ ಹೇಗೆ ಮಾಡ್ತೀರಾ ಎಲ್ಲವನ್ನು ಮಾಡಿಯೇ ಆ ನಂತರ ನೀವು ಬೇರೆ ಪೂಜೆಯ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗತ್ತೆ. ಇದೊಂದು ಮಾತ್ರ ನೆನಪಿರಲಿ. ಈಗ ಶನಿದೇವರಿಗೆ ದೀಪವನ್ನು ಹಚ್ಚಬೇಕು. ಹಾಗಾದರೆ ದೀಪವನ್ನು ಯಾವ ಎಣ್ಣೆಯಲ್ಲಿ ಹಚ್ಚಬೇಕಂತ ಹೇಳಿದ್ರೆ, ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚಬೇಕು. ಎಳ್ಳಿನ ಎಣ್ಣೆಯನ್ನು ಮಾಡಿರ್ತಾರೆ, ಅದು ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಕ್ಕತ್ತೆ. ಅದನ್ನು ಎಳ್ಳೆಣ್ಣೆ ಅಂತಲೇ ತಂದು ನೀವು ಶನಿದೇವರಿಗೆ ದೀಪವನ್ನು ಹಚ್ಚಬೇಕಾಗತ್ತೆ. ಕೆಲವು ಕಡೆ ದೀಪಕ್ಕೆ ಅಂತಲೇ ಹಾಕುವಂಥ ಎಣ್ಣೆಯನ್ನು ಸಿಕ್ಕತ್ತೆ, ಖಂಡಿತ ಅದನ್ನು ಬಳಸಬೇಡಿ. ಅಂದರೆ ಬೇರೆ ಸಮಯದಲ್ಲಿ ಬಳಸೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆದರೆ ನಾನು ಹೇಳ್ತಾ ಇರೋದು ಶನಿ ದೋಷ ಪರಿಹಾರಕ್ಕಾಗಿ ನೀವು ದೀಪವನ್ನು ಶನಿ ಪರಮಾತ್ಮಂಗೆ ಹಚ್ಚಬೇಕಾದ್ರೆ ನೀವು ಎಳ್ಳೆಣ್ಣೆನೇ ತಗೋಬೇಕು. ಪರ್ಟಿಕ್ಯುಲರಾಗಿ ಅದೇ ಎಣ್ಣೆನ ನೀವು ಉಪಯೋಗಿಸ್ಬೇಕಾಗತ್ತೆ, ಎಳ್ಳೆಣ್ಣೆನ. ಅದನ್ನು ತಗೊಂಡು ಅದರಿಂದ ನೀವು ಹಣತೆಗೆ ಸ್ವಲ್ಪ ಎಳ್ಳೆಣ್ಣೆನ ಹಾಕಿ ಹಾಗೆ ಬತ್ತಿಯನ್ನು ನೆನೆಸಿ ನೀವು ದೀಪವನ್ನು ಶನಿದೇವರ ಗುಡಿ ಅಥವಾ ಶನಿದೇವರ ದೇವಸ್ಥಾನದಲ್ಲಿ ಹಚ್ಚಬೇಕಾಗತ್ತೆ. ಹಚ್ಚಿ ನಿಮ್ಮ ದೋಷಗಳೆಲ್ಲ ಪರಿಹಾರ ಆಗಲಿ ಅಂತ ನೀವು ಬೇಡ್ಕೋಬೇಕಾಗತ್ತೆ. ಹಾಗೆ ಎಷ್ಟು ಸಂಖ್ಯೆಯಲ್ಲಿ ಹಚ್ಚಬೇಕಂತ ಹೇಳಿದ್ರೆ ಇಷ್ಟೇ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕಂತ ಏನಿಲ್ಲ, ನೀವು ಎಷ್ಟು ಸಂಖ್ಯೆಯಲ್ಲಿ ಬೇಕಾದರೂ ಹಚ್ಬೋದು. ಎರಡು ದೀಪ ಹಚ್ಬೋದು, ಮೂರು ಹಚ್ಬೋದು, ಇಲ್ಲ ಏಳು ಎಂಟು ಹೀಗೆ ಎಷ್ಟು ದೀಪಗಳನ್ನ ಬೇಕಾದರೆ ಶನಿದೇವರ ಕೃಪೆಯನ್ನು ಬೇಡಿಕೊಂಡು ನೀವು ದೀಪವನ್ನು ಹಚ್ಚಿ ಬರಬೇಕಾಗತ್ತೆ. ಹಾಗೆ ನಿಮ್ಮ ಕುಟುಂಬದವರು ಎಲ್ಲ ಹೋಗಿ ಸೇರಿ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯ ಒಡೆಯ ಅಂತ ಯಾರಿರ್ತಾರೆ, ಮನೆಯ ಯಜಮಾನ ಅಂತ ಯಾರಿರ್ತಾರೆ ಅವರು ಈ ಒಂದು ದೀಪವನ್ನು ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಯಾರಿಗೆ ಶನಿ ದೋಷ ಇರುತ್ತೆ ಅಲ್ವಾ, ಅವರು ಈ ದೀಪವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಅಂದರೆ ಇನ್ನೊಂದು, ಮಕ್ಕಳಿಗೆ ಏನಾದ್ರು ಶನಿ ದೋಷ ಇದೆ ಜಾತಕದಲ್ಲಿ ಅಂತ ಬಂದರೆ ಖಂಡಿತ ಅವರು ಹಚ್ಚೋ ಅವಶ್ಯಕತೆ ಇಲ್ಲ. ನೀವು ಅಪ್ಪ ಅಮ್ಮ ಆದವರು ಆ ಒಂದು ದೋಷಕ್ಕೆ, ಮಕ್ಕಳ ಒಂದು ಶನಿ ದೋಷಕ್ಕೆ ನೀವು ಈ ಒಂದು ದೀಪವನ್ನು ಹಚ್ಚಬಹುದು, ಏನೂ ತೊಂದರೆ ಇಲ್ಲ, ಎಲ್ಲ ಒಳ್ಳೆಯದಾಗತ್ತೆ. ಹೀಗೆ ನೀವು ಎಳ್ಳೆಣ್ಣೆ ದೀಪವನ್ನು ನಾಳೆ ಕಾರ್ತಿಕ ಶನಿವಾರ ಹೋಗಿ ಶನಿದೇವರ ಗುಡಿನಲ್ಲಿ ಅಥವಾ ಶನಿದೇವರ ದೇವರ ದೇವಸ್ಥಾನದಲ್ಲಿ ಹೋಗಿ ಹಚ್ಚಿ ಬರೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನೀವು ಆ ದೀಪವನ್ನು ಹಚ್ಚುವಾಗ ಯಾವ ಒಂದು ಶ್ಲೋಕವನ್ನು ಹೇಳಬೇಕಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಶನಿದೇವರ ದರ್ಶನವನ್ನು ಮಾಡಿದಾಗ ಒಂದು ಶ್ಲೋಕವನ್ನು ಹೇಳಬೇಕಾಗತ್ತೆ. ಅದು ಯಾವ ಶ್ಲೋಕ ಅಂತ ಈಗ ತಿಳಿಸ್ಕೊಡ್ತೀನಿ. ನೀವು ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಈ ಒಂದು ಶ್ಲೋಕವನ್ನು ನೀವು ಶನಿದೇವರ ದರ್ಶನವನ್ನು ಮಾಡುವಾಗ ಅಥವಾ ಪ್ರದಕ್ಷಿಣೆಯನ್ನು ಹಾಕುವಾಗ ನೀವು ಈ ಒಂದು ಶ್ಲೋಕವನ್ನು ಪಠಿಸಬೇಕಾಗತ್ತೆ ಶನಿದೇವರ ದೇವಸ್ಥಾನಕ್ಕೆ ಹೋದಾಗ. ಈಗ ನೀವು ದೋಷ ಪರಿಹಾರಕ್ಕಾಗಿ ಅಂತಲೇ ದೀಪವನ್ನು ಹಚ್ತಾ ಇರ್ತೀರ ಅಲ್ವಾ ಶನಿದೇವರ ದೇವಸ್ಥಾನದಲ್ಲಿ ಹೋಗಿ, ಆಗ ಅದಕ್ಕೆ ಪರ್ಟಿಕ್ಯುಲರ್ಗೆ ಒಂದು ಮಂತ್ರ ಅಂತ ಇದೆ. ಅದು ಯಾವ ಮಂತ್ರ, ಬಹಳ ಶಕ್ತಿಯುತವಾದ ಮಂತ್ರ ಅಂತ ಹೇಳಲಾಗತ್ತೆ. ಅದನ್ನು ದೀಪ ಯಾರು ಹಚ್ತಾರೆ ದೋಷ ಪರಿಹಾರಕ್ಕಾಗಿ ಅವರು ಇದನ್ನು ಹೇಳಬೇಕಾಗತ್ತೆ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ ಊರ್ವಾರೂಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಒಂದು ಶ್ಲೋಕವನ್ನು ನೀವು ದೋಷ ಪರಿಹಾರಕ್ಕಾಗಿ ದೀಪ ಹಚ್ತಾ ಇರ್ತೀರಲ್ಲ, ಆ ಒಂದು ಸಮಯದಲ್ಲಿ ಹೇಳಬೇಕಾಗತ್ತೆ. ಒಂದು ಪುಟ್ಟ ಚೀಟಿನಲ್ಲಿ ಬರೆದಿಟ್ಕೊಂಡು ಹೋಗಿ, ಅಥವಾ ನೀವು ಮೊಬೈಲ್ನಲ್ಲಿ ಈ ವಿಡಿಯೋನ ಹಾಕ್ಕೊಂಡು ಅದನ್ನು ಪಾಸ್ ಮಾಡಿ ನೋಡ್ಕೊಳ್ಳಿ, ಅಥವಾ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಒಟ್ಟಿನಲ್ಲಿ ಈ ಶ್ಲೋಕವನ್ನು ಪಠನೆ ಮಾಡಬೇಕಾಗತ್ತೆ. ಐದು ಬಾರಿ ಆದರೂ ಈ ಒಂದು ಶ್ಲೋಕ ಪಠನೆ ಮಾಡಿ. ಇನ್ನು ಆ ನಂತರ ಐದು ಸಲ ಪಠನೆ ಮಾಡಿ, ಆನಂತರ ಸಪ್ರೇಟಾಗಿ ಬೇರೆ ಕಡೆ ಎದ್ದು ಕೂತ್ಕೊಂಡು ದೇವ್ರ ಮುಂದೆ, ಶನಿದೇವರ ಮುಂದೆ ಇನ್ನೂ ನೂರ ಎಂಟು ಸಲ ಪಠನೆ ಮಾಡೋದ್ರಿಂದ ನಿಜವಾಗ್ಲೂ ಶನಿ ದೋಷ ಪರಿಹಾರ ಆಗುತ್ತೆ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ದೇವಸ್ಥಾನದ ಸುತ್ತಮುತ್ತ ಅಥವಾ ಹೊರಗಡೆ ಯಾರಾದರೂ ಭಿಕ್ಷುಕರು ಅಥವಾ ಒಂದು ಅಂಗವಿಕಲರು ಯಾರಾದರೂ ಕೂತಿದ್ರೆ ಅವರಿಗೆ ನೀವೇನಾದರೂ ಒಂದು ಸ್ವಲ್ಪ ಕಾಣಿಕೆನೋ ಇಲ್ಲ ಊಟ ಮಾಡೋದಕ್ಕೆ ಏನಾದ್ರೂ ಆ ಥರ ಏನಾದರೂ ಕೊಡೋದ್ರಿಂದ ಕೂಡ ಶನಿದೇವರು ತೃಪ್ತಿ ಆಗ್ತಾರೆ. ಹೀಗೆ ಈಗ ನಾನು ಹೇಳಿದ ರೀತಿಯಲ್ಲಿ ಶನಿದೇವರ ದೇವಸ್ಥಾನಕ್ಕೆ ನಾಳೆ ಸಂಜೆ ಅಂದರೆ ಕಾರ್ತಿಕ ಶನಿವಾರದ ಸಂಜೆ ಹೋಗಿ ಎಳ್ಳೆಣ್ಣೆ ಬಳಸಿದಂತಹ ದೀಪವನ್ನು ಹಚ್ತಾ ಆ ಒಂದು ಶ್ಲೋಕವನ್ನು ಹೇಳಿ ನೀವು ಅಲ್ಲಿ ಹೊರಗಡೆ ಕೂತಿರೋವಂಥವ್ರಿಗೆ ಯಾರಿಗಾದ್ರೂ ನಿಮ್ಮ ನಿಮ್ಗೆ ಎಷ್ಟು ಅನಿಸುತ್ತೆ ಅಷ್ಟು ಹಣವನ್ನು ಅಥವಾ ಕೊಡಿ, ಅಥವಾ ಹಣ ಅಥವಾ ಊಟ ಬಟ್ಟೆ ಏನಾದರೂ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅಲ್ಲಿ ಯಾರು ಹೊರಗಡೆ ಯಾರು ಕೂತಿರೋರಿಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ನೀವು ದೀಪವನ್ನು ಹಚ್ಚಿ ಶ್ಲೋಕವನ್ನು ಹೇಳಿ ನನ್ನ ಜಾತಕದಲ್ಲಿ ಏನೇ ಒಂದು ಶನಿ ದೋಷ ಇದ್ದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಡಪ್ಪ ಅಂತ ಶನಿದೇವ್ರನ್ನ ಬೇಡ್ಕೊಳ್ಳಿ. ನಿಮಗೆ ದೋಷ ಇದ್ದಿದ್ದೇ ಹೌದಾದಲ್ಲಿ, ಇಲ್ಲ ನಿಮ್ಮ ಮಕ್ಕಳಿಗೆ ಯಾರಿಗಾದರೂ ಇದೆ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಯಾರಿಗಾದರೂ ಇದೆ ಅಂತ ಹೇಳಿದ್ರೆ ಅವರ ಹೆಸರನ್ನು ಹೇಳಿ ನೀವು ಬೇಡ್ಕೊಂಡು ಈ ಒಂದು ರೀತಿ ನಾಳೆ ಶನಿದೇವರ ಸೇವೆಯನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.